My precious children of God, I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today the promise verse which is given to us is from Luke chapter 10 verse 19.
ಈ ದಿನ ನಮಗೆ ಕೊಡಲ್ಪಟ್ಟ ವಾಗ್ದಾನ ವಚನವು ಲೂಕ 10ನೇ ಅಧ್ಯಾಯ 19ನೇ ವಚನದಲ್ಲಿದೆ.
The Lord says, I have given you authority to trample on snakes and scorpions and to overcome all the power of the enemy.
ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ.
How to receive this power?
ಈ ಬಲವನ್ನು ನಾವು ಹೊಂದಿಕೊಳ್ಳುವುದು ಹೇಗೆ?
2 Chronicles chapter 16 verse 9 says,
2 ಪೂರ್ವಕಾಲ ವೃತ್ತಾಂತ 16:9 ವಚನ ಹೀಗೆ ಹೇಳುತ್ತದೆ,
For the eyes of the Lord run to and fro throughout the whole earth to show himself strong on behalf of those whose heart is loyal to him.
ಯೆಹೋವನು ಭೂಲೋಕದ ಎಲ್ಲಾ ಕಡೆಗಳಲ್ಲಿಯೂ ದೃಷ್ಟಿಯನ್ನು ಪ್ರಸರಿಸುತ್ತಾ ತನ್ನ ಕಡೆಗೆ ಯಥಾರ್ಥ ಮನಸ್ಸುಳ್ಳವರ ರಕ್ಷಣೆಗಾಗಿ ತನ್ನ ಪ್ರತಾಪವನ್ನು ತೋರ್ಪಡಿಸುತ್ತಾನೆ ಎಂದು ಬರೆಯಲ್ಪಟ್ಟಿದೆ.
Yes, we have to be loyal before the Lord.
ಹೌದು, ನಾವು ದೇವರ ಮುಂದೆ ಯಥಾರ್ಥ ಮನಸ್ಸುಳ್ಳವರಾಗಿರಬೇಕು.
Sincerely, we have to follow his footsteps.
ಪ್ರಾಮಾಣಿಕತೆಯಿಂದ ಆತನ ಹೆಜ್ಜೆ ಜಾಡಿನಲ್ಲಿ ನಾವು ನಡೆಯಬೇಕು.
That's why we have to read the Word of God and spend time at His presence.
ಅದಕ್ಕಾಗಿಯೇ ನಾವು ದೇವರ ವಾಕ್ಯವನ್ನು ಓದಬೇಕು, ಆತನ ಪ್ರಸನ್ನತೆಯಲ್ಲಿ ಸಮಯ ಕಳೆಯಬೇಕು.
These two things will give you grace to lead a loyal life before the Lord.
ಹೀಗೆ ಮಾಡುವುದರಿಂದ ದೇವರ ಮುಂದೆ ಪ್ರಾಮಾಣಿಕ ಜೀವಿತವನ್ನು ನಡೆಸಲು ಸಾಧ್ಯವಾಗುತ್ತದೆ.
When you do all those things, what will happen?
ನೀವು ಹೀಗೆಲ್ಲ ಮಾಡುವಾಗ ಏನಾಗುವುದು?
The Lord will strengthen you through the Holy Spirit.
ದೇವರು ಪವಿತ್ರಾತ್ಮನ ಮೂಲಕ ನಿಮ್ಮನ್ನು ಬಲಪಡಿಸುವನು.
Ephesians chapter 3 verse 16 says, to be strengthened with might through the Holy Spirit in the inner man.
ಎಫೆಸ 3:16 ವಚನ ಹೇಳುತ್ತದೆ, ನೀವು ದೇವರಾತ್ಮನ ಮೂಲಕ ಅಂತರ್ಯದಲ್ಲಿ ವಿಶೇಷ ಬಲ ಹೊಂದಿದವರು ಆಗುವಿರಿ.
We should not only receive strength in our outer body, outer man, but inside, inner man also should be strengthened.
ನಮ್ಮಲ್ಲಿರುವ ಹೊರಗಿನ ವ್ಯಕ್ತಿಯು ಬಲವನ್ನು ಹೊಂದುವುದು ಮಾತ್ರವಲ್ಲದೆ ಒಳಗಿನವನೂ ಕೂಡ ಬಲವನ್ನು ಹೊಂದುವನು.
For that, we have to see the power of God,
ಇದಕ್ಕಾಗಿ ದೇವರ ಬಲವನ್ನು ನಾವು ಪಡೆಯಬೇಕು ಪವಿತ್ರಾತ್ಮನ ಮೂಲಕ.
the Holy Spirit. When my husband received the power of God, I was away from him.
ನನ್ನ ಗಂಡನು ದೇವರ ಬಲವನ್ನು ಪಡೆಯುವಾಗ ನಾನು ಅವರಿಗಿಂತ ದೂರದಲ್ಲಿದ್ದೆ.
I was in another place.
ನಾನು ಬೇರೊಂದು ಸ್ಥಳದಲ್ಲಿದ್ದೆ.
But he used to explain to me all the blessings he received from the Lord.
ಆದರೆ ಅವರು ದೇವರಿಂದ ಪಡೆದುಕೊಂಡ ಎಲ್ಲ ಆಶೀರ್ವಾದಗಳನ್ನು ತಿಳಿಸುತ್ತಿದ್ದರು.
So I also started praying to receive the power of God.
ಆದ್ದರಿಂದ ನಾನು ಕೂಡ ದೇವರ ಬಲವನ್ನು ಪಡೆಯುವುದಕ್ಕಾಗಿ ಪ್ರಾರ್ಥಿಸಲು ಪ್ರಾರಂಭಿಸಿದೆ.
Daily night time, when all go to sleep, I will kneel down and look unto the Lord.
ರಾತ್ರಿಯ ವೇಳೆಯಲ್ಲಿ ಎಲ್ಲರೂ ನಿದ್ರಿಸಲೆಂದು ಹೋದಾಗ ನಾನು ಮೊಣಕಾಲೂರಿ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೆ.
As I was seeking the Lord so sincerely, the Lord blessed me abundantly one day.
ನಾನು ಪ್ರಾಮಾಣಿಕತೆಯಿಂದ ಹೀಗೆ ದೇವರನ್ನು ಬೇಡಿಕೊಳ್ಳುತ್ತಿದ್ದಾಗ ಒಂದು ದಿನ ದೇವರು ನನ್ನನ್ನು ಹೇರಳವಾಗಿ ಆಶೀರ್ವದಿಸಿದನು.
I wanted to spend some time in the presence of God.
ದೇವರ ಪ್ರಸನ್ನತೆಯಲ್ಲಿ ಸಮಯ ಕಳೆಯಲು ಬಯಸುತ್ತಿದ್ದೆ.
As I knelt down, the Lord filled me with the power of the Holy Spirit.
ನಾನು ಮೊಣಕಾಲೂರಿದ ಕೂಡಲೇ ದೇವರು ಪವಿತ್ರಾತ್ಮನ ಬಲದಿಂದ ನನ್ನನ್ನು ತುಂಬಿದನು.
I was rejoicing and shouting with the Holy Spirit.
ನಾನು ಪವಿತ್ರಾತ್ಮನಿಂದ ತುಂಬಿದವಳಾಗಿ ಸಂತೋಷದಿಂದ ಕೂಗುತ್ತಿದ್ದೆ.
Hallelujah.
Hallelujah.
What a glorious experience it is, my friends. The
ಎಂಥ ಮಹಿಮೆಯುಳ್ಳ ಅನುಭವ ಇದಾಗಿದೆ ಸ್ನೇಹಿತರೆ.
Word of God says, ask and it shall be given unto you.
ಬೇಡಿಕೊಳ್ಳಿರಿ, ಆಗ ನಿಮಗೆ ದೊರೆಯುವುದು.
Those who seek the Lord shall receive that blessing.
ದೇವರನ್ನು ಯಾರು ಬಯಸುತ್ತಾರೋ ಅವರು ಆಶೀರ್ವಾದ ಹೊಂದುವರು.
In the same way, now we are going to ask.
ಇದೇ ರೀತಿಯಲ್ಲಿ ನಾವು ಈಗ ಬೇಡಲಿದ್ದೇವೆ.
And the Lord will bless you also in the same way.
ಇದೇ ರೀತಿಯಲ್ಲಿ ದೇವರು ನಿಮ್ಮನ್ನು ಆಶೀರ್ವದಿಸುವನು.
Shall we pray?
ನಾವು ಪ್ರಾರ್ಥಿಸುವ.
Father, thank you, Lord, for all your blessings.
ತಂದೆಯೇ, ನಿನ್ನ ಎಲ್ಲಾ ಆಶೀರ್ವಾದಗಳಿಗಾಗಿ ಸ್ತೋತ್ರ.
Watch your children's life, Father.
ನಿನ್ನ ಮಕ್ಕಳ ಜೀವಿತವನ್ನು ನೋಡು ತಂದೆಯೇ.
Those who are obeying and kneeling down and asking you to fill them with the Holy Spirit, Lord, supply this need.
ಯಾರು ವಿಧೇಯತೆಯಿಂದ ಮೊಣಕಾಲೂರಿ ಪವಿತ್ರಾತ್ಮನಿಂದ ತುಂಬಿಸು ಎಂದು ಬೇಡುತ್ತಿದ್ದಾರೋ ದೇವರೇ ಅವರಿಗೆ ದಯಪಾಲಿಸು.
Bless them with the salvation experience.
ರಕ್ಷಣಾ ಅನುಭವವನ್ನು ಅವರಿಗೆ ನೀಡು ಎಂದು ಬೇಡುತ್ತೇನೆ.
Let them cling on to you, O Father.
ತಂದೆಯೇ, ಅವರು ನಿನ್ನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಲಿ.
And bless them with the Holy Spirit
ಪವಿತ್ರಾತ್ಮನಿಂದ ಅವರನ್ನು ಆಶೀರ್ವದಿಸು.
and with all the 9 gifts of the Holy Spirit.
ಪವಿತ್ರಾತ್ಮನ 9 ವರಗಳಿಂದ
Let them be a blessing to many, many people.
ಅವರು ಅನೇಕರಿಗೆ ಆಶೀರ್ವಾದವಾಗಲಿ.
Hallelujah.
Hallelujah.
Thank you, Father.
ಸ್ತೋತ್ರ ತಂದೆಯೇ, ನಿನಗೆ ಮಹಿಮೆಯನ್ನು ಸಲ್ಲಿಸುತ್ತೇವೆ.
We give you all the glory. In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, ಆಮೇನ್.
Amen.